ತುಂಬಾ thanks sir, ನಾಳೆ 10 ಗಂಟೆಯೊಳಗೆ ನಿಮ್ಮ ಮನೆ ಮುಂದೆ ಇರ್ತೀನಿ ಎಂದ ಅರ್ಜುನ್ ಖುಷಿಯಿಂದ ಕುಣಿದಾಡತೊಡಗಿದ. ಯೂಟ್ಯೂಬ್ ಚಾನೆಲ್ ಆರಂಭಿಸಿ 1 ವರ್ಷ ಆಗಿತ್ತು. ಹಾಕಿರುವ 20 ವಿಡಿಯೋಗಳಿಗೆ 800 ಸಬ್ಸ್ಕ್ರೈಬರ್ಸ್ಗಳಿದ್ರು. ಎಂತೆಂಥ ಕಂಟೆಂಟ್ ಕೊಟ್ಟರೂ, ಎಷ್ಟು ಚೆನ್ನಾಗಿ ವಿಡಿಯೋ ಎಡಿಟ್ ಮಾಡಿದರೂ ಚಾನೆಲ್ ಬೆಳೆಯುತ್ತಲೇ ಇರಲಿಲ್ಲ. ಈ ಬಾರಿ ಕ್ರೈಮ್ ಸಬ್ಜೆಕ್ಟ್ ತೆಗೆದುಕೊಳ್ಳುವ ನಿರ್ಧಾರ ಮಾಡಿದ ಆತ police ಅಧಿಕಾರಿಗಳ ಸಂದರ್ಶನಗಳನ್ನು ನೋಡತೊಡಗಿದ. ಅಂದೊಂದು ಸಂದರ್ಶನದಲ್ಲಿ ಆತನಿಗೆ ಬೇಕಾದ ಒಂದು ಕಂಟೆಂಟಿನ ಸುಳಿವು ಸಿಕ್ಕಿತು. ನಿವೃತ್ತ police ಅಧಿಕಾರಿ ಜಯತೀರ್ಥ ಅವರು ತಾವು ಇಲಾಖೆಯಲ್ಲಿದ್ದಾಗ ಕಾಡಿದ ಮತ್ತು ಇಂದಿಗೂ ಕಾಡುತ್ತಲೇ ಇರುವ ಬೋನ್ ಕಿಲ್ಲರ್ ಎಂಬ ಸರಣಿ ಕೊಲೆಗಳ ಕೇಸೊಂದನ್ನು ಉಲ್ಲೇಖಿಸಿದರು. ಸಂದರ್ಶನಕಾರ ಆ ಘಟನೆ ಬಗ್ಗೆ ಹೆಚ್ಚಿನ ವಿವರ ಕೊಡುವಂತೆ ಎಷ್ಟು ಒತ್ತಾಯ ಮಾಡಿದರೂ, ಅದೊಂದು ಬಿಟ್ಬಿಡಿ, ಬೇರೆ ಏನ್ ಬೇಕಾದರೂ ಕೇಳಿ ಎಂದು ಕೈ ಮುಗಿದರು ಜಯತೀರ್ಥ. ಬೆಡ್ ಮೇಲೆ ಮಲಗಿಕೊಂಡು ಸಂದರ್ಶನ ನೋಡುತ್ತಿದ್ದ ಅರ್ಜುನ್ ಚಂಗನೆ ಎದ್ದು ಕುಳಿತಿದ್ದ. ಬೋನ್ ಕಿಲ್ಲರ್ ಇಂಟ್ರೆಸ್ಟಿಂಗ್ ಎಂದು ಉದ್ಗರಿಸಿದ ಅರ್ಜುನ್ ಅವರನ್ನು ಸಂಪರ್ಕಿಸಲು ಪ್ರಯತ್ನ ಮಾಡಿದ. ಮನೆ ಮುಂದೆ ಓಡಾಡಿದ. ಬೈದಾಗ ಕೇಳಿಸಿಕೊಂಡ. ಒದ್ದು ಒಳಗೆ ಹಾಕ್ತೇನೆ ಎಂದು ಬೆದರಿಕೆ ಹಾಕಿದಾಗ ಜೋಲುಮುಖ ಮಾಡಿ ನಿಂತುಕೊಂಡ. ಕೊನೆಗೂ ಜಯತೀರ್ಥ ಬೋನ್ ಕಿಲ್ಲರ್ ಬಗ್ಗೆ ಸಂದರ್ಶನ ಕೊಡಲು ಒಪ್ಪಿಕೊಂಡರು. ಆದರೆ ಒಂದು ಷರತ್ತಿನ ಮೇರೆಗೆ. ಅರ್ಜುನ್ ಖುಷಿಯಿಂದ ಕ್ಯಾಮೆರಾ ಬ್ಯಾಗ್ ತಗೊಂಡು ಜಯತೀರ್ಥ ಅವರ ಮನೆಗೆ ತಲುಪಿದ. ಒಳಗೆ ಕಾಲಿಟ್ಟವನು ಮನೆಯನ್ನು ಅವಲೋಕಿಸತೊಡಗಿದ. ಜಯತೀರ್ಥ ಒಬ್ಬರೇ ಇದ್ದರು. ಹೆಂಡತಿ ಫೋಟೋಗೆ ಹಾರ ಹಾಕಲಾಗಿತ್ತು. ಆತನಿಗೆ ಮನೆಯಲ್ಲಿ ಗಾಢವಾದ ಒಂಟಿತನದ ಅನುಭವವಾಯಿತು. ಅರ್ಜುನ್ಗೆ ಏನೋ ಕೇಳಬೇಕಿತ್ತು. ಮಗ ಆಸ್ಟ್ರೇಲಿಯಾದಲ್ಲಿದ್ದಾನೆ, ಮಗಳು ಹಿಮಾಚಲ್ ಪ್ರದೇಶದಲ್ಲಿ ಗಂಡನ ಜೊತೆ ಇದ್ದಾಳೆ. ನಾನಿಲ್ಲಿ ರಿಟೈರ್ಡ್ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀನಿ ಎಂದು ಅರ್ಜುನ್ ಮನ್ಸನ್ನ ಅರಿತವರಂತೆ ಗೋಡೆಯ ಮೇಲಿದ್ದ ತಮ್ಮ ಹೆಂಡತಿಯ ಫೋಟೋವನ್ನು ನೋಡುತ್ತಾ ಹೇಳಿದರು ಜಯತೀರ್ಥ. ಅರ್ಜುನ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಿರಲಿಲ್ಲ. ಬಂದ ಕೆಲಸ ಮಾಡಬೇಕಿತ್ತು. interview ಶುರು ಮಾಡೋಣವಾ? ನೇರವಾಗಿ ವಿಷಯಕ್ಕೆ ಬಂದ ಆತ. ಜಯತೀರ್ಥ ಒಂದು ಕ್ಷಣ ಆತನನ್ನೇ ದಿಟ್ಟಿಸಿ ನೋಡಿದರು. ಕ್ಯಾಮ್ರಾ ಹೊರಗೆ ತೆಗೆಯೋಕ್ಕೂ ಮುಂಚೆ ನಿನ್ಗೇನೋ ತೋರಿಸ್ಬೇಕು ಎಂದವರು ಎದ್ದು ಒಳಗೆ ಹೋದರು. ಕೆಲವೇ ಸೆಕೆಂಡ್ಗಳಲ್ಲಿ ಹೊರಗೆ ಬಂದವರ ಕೈಯಲ್ಲಿ ಬಟ್ಟೆ ಸುತ್ತಿದ ಉದ್ದನೆಯ ವಸ್ತುವೊಂದಿತ್ತು. ಬಂದವರೇ ಅದನ್ನ ಅರ್ಜುನ್ ಮುಂದೆ ಇದ್ದ ಟೇಬಲ್ ಮೇಲಿಟ್ಟು ಕುಳಿತರು. ಅರ್ಜುನ್ ಕುತೂಹಲದಿಂದಲೇ ಆ ವಸ್ತುವನ್ನು ಕೈಗೆತ್ತಿಕೊಂಡು ಸುತ್ತಿದ ಬಟ್ಟೆಯನ್ನು ಬಿಚ್ಚತೊಡಗಿದ. ಬಟ್ಟೆ ಬದಿಗೆ ಸರಿದಂತೆ ಒಳಗಿದ್ದ ವಸ್ತು ಹೊರಗೆ ಕಾಣಿಸಿತು. ಕೂಡಲೇ ಸರ್ ಎಂದು ಕಿರುಚಿದ ಅರ್ಜುನ್ ಅದನ್ನು ಟೇಬಲ್ ಮೇಲೆ ಬಿಸಾಕಿದ. ಏನಿದು ಹೇಳಿ ನೋಡೋಣ ಎಂದು ಆ ವಸ್ತುವನ್ನು ಎತ್ತಿ ಮೇಲಿಡುತ್ತಾ ಕೇಳಿದರು ಜಯತೀರ್ಥ. ಮೂಳೆ ಎಂದು ಉದ್ಗರಿಸಿದ ಅರ್ಜುನ್. ಆತನ ಧ್ವನಿಯಲ್ಲಿ ಅಸಹ್ಯ ಭಾವ ಧಾರಾಳವಾಗಿ ಇಣುಕುತ್ತಿತ್ತು. ಯಾವ ಪ್ರಾಣಿಯದ್ದು ಅಂತ ಹೇಳ್ಬೋದಾ? ಒಂಟೆದೋ ಕುದುರೆದೋ ಇರಬಹುದು. ನಾನು police ಅಲ್ವಲ್ಲ, ನನ್ಗೆಸ್ಸು ತಪ್ಪಾಗಿರ್ಬೋದಲ್ವಾ ಎಂದು ನಕ್ಕ ಅರ್ಜುನ್. ಮನುಷ್ಯರದು ಎಂದು ನಿರ್ಭಾವುಕರಾಗಿ ಹೇಳಿದರು ಜಯತೀರ್ಥ. ಅರ್ಜುನ್ನ ನಗು ಗಕ್ಕನೆ ನಿಂತು ಬಿಟ್ಟಿತು. ಸದ್ದಾಗದಂತೆ ಉಗುಳು ನುಂಗಿಕೊಂಡವನ ಮುಖದಲ್ಲಿ ಭಯ ಕಾಣಿಸತೊಡಗಿತು. ಸುಧಾರಿಸಿಕೊಂಡವನು ತನ್ನ ಕ್ಯಾಮರಾ ತೆಗೆಯಲು ಹೋದ. ಈಗ ಬೇಡ, ನಾನು ಕತೆ ಹೇಳ್ತೇನೆ. ಎಲ್ಲ ಕೇಳಿ ಆದಮೇಲೆ ಇದನ್ನು ವಿಡಿಯೋ ಮಾಡಬೇಕು ಅನ್ಸಿದ್ರೆ ಮತ್ತೊಮ್ಮೆ ಹೇಳ್ತೇನೆ, ಆಮೇಲೆ ಮಾಡು ಎಂದರು ಜಯತೀರ್ಥ. ಸರಿ ಸರ್ ಎಂದ ಅರ್ಜುನ. ನಾನಾಗ ಸರ್ವೀಸಿಗೆ ಸೇರಿ 10 ವರ್ಷ ಆಗಿತ್ತಷ್ಟೆ. ನನ್ನ ಕೈಗೆ ಬಂದ ಟ್ರಾನ್ಸ್ಫರ್ ಲೆಟರ್ ನೋಡಿ ನನಗೆ ಆಘಾತ. ಆ ಹಾಳೂರಿನಲ್ಲಿ ಆಗಸ್ಟ್ police ಸ್ಟೇಷನ್ ನಿರ್ಮಾಣವಾಗಿತ್ತು. ನಾನೀಗ ವರ್ಗಾವಣೆಯಾಗಿ ಅಲ್ಲಿಗೆ ಹೋದರೆ ಆ ಹಾಳೂರಿನ ಮೊದಲ ಇನ್ಸ್ಪೆಕ್ಟರ್ ಅನ್ನುವ ಹೆಗ್ಗಳಿಕೆ ನನ್ನದಾಗತ್ತೆ. ಆದರೆ ಆಘಾತವಾಗಿದ್ದ ಕಾರಣನೇ ಬೇರೆ. ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಆ ಊರಿನ ಬಗ್ಗೆ ಹತ್ತಾರು ಕತೆಗಳು ಓಡಾಡ್ಕೊಂಡಿದ್ವು. ಹೊಸ ಸ್ಟೇಷನ್ ಶುರುವಾಗತ್ತೆ ಅನ್ನುವಾಗ ಎಲ್ಲರೂ ಆ ಊರಿಗೆ ಪೋಸ್ಟಿಂಗ್ ಸಿಗದೇ ಇರಲಿ ಅಂತ ಬೇಡ್ಕೊಳ್ತಿದ್ರು. ಅಷ್ಟಕ್ಕೂ ಅಂಥ ಊರಲ್ಲಿ ಸ್ಟೇಷನ್ ಯಾಕಾದರೂ ಬೇಕು ಅಂತ ಪ್ರಶ್ನೆ ಮಾಡಿದವರೇ ಹೆಚ್ಚು. ವದಂತಿಗಳನ್ನು ನಾನು ನಂಬಿರಲಿಲ್ಲ. ಆದರೂ ಈ ಪೋಸ್ಟಿಂಗ್ ನನಗೆ ಬಂದಿತ್ತಲ್ಲ ಅನ್ನೋದು ನನ್ನ ಆಘಾತಕ್ಕೆ ಕಾರಣವಾಗಿತ್ತು. ಆ ಊರಿನ ಹೆಸರು ನಡುವೆ ಪ್ರಶ್ನೆ ಕೇಳಿದ ಅರ್ಜುನ್. kookri. ಹಾ? ಅರ್ಥವಾಗದಂತೆ ಉದ್ಗರಿಸಿದ ಅರ್ಜುನ್. ಆ ಹಾಳೂರಿನ ಹೆಸರು kookri. ಅದರ ಅರ್ಥ ಏನು ಅಂತ ಕೇಳಬೇಡಿ, ಇಲ್ಲಿವರೆಗೂ ನನಗೂ ಗೊತ್ತಾಗಿಲ್ಲ. ಹೋದ್ರ ಅಲ್ಲಿಗೆ ಎಂದ ಅರ್ಜುನ್. ಹೌದು, ಒಂದು ವಾರ ಅವಕಾಶ ಇತ್ತು. ಹೆಂಡ್ತಿನ ಆ ಊರಿಗೆ ಕರ್ಕೊಂಡು ಹೋಗೋದು ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಅವಳನ್ನು ಅವಳ ಅಮ್ಮನ ಮನೇಲಿ ಬಿಟ್ಟು ನಾನು 2 ದಿನ ಮೊದಲೇ ಕೂಕ್ರಿಗೆ ಹೊರಡಕ್ ನಿಂತೆ ಎಂದು ನಿಟ್ಟುಸಿರು ಬಿಟ್ಟ ಜಯತೀರ್ಥ ಮಾತು ಮುಂದುವರಿಸಿದರು. ಹೇಗೋ ಕೂಕ್ರಿಗೆ ತಲುಪ್ದೆ. ಪಿಸಿಗಳಿಬ್ರು ಆಗಷ್ಟೇ ಡ್ಯೂಟಿಗೆ ಜಾಯ್ನ್ ಆಗಿದ್ರು. ಅವರಲ್ಲೊಬ್ಬ ಅಂಬು ಜೀಪ್ ತಗೊಂಡು ಬಂದಿದ್ದ. kookri ಕಾಡೋ ಊರು ಅನ್ನುವ ಅನುಮಾನವನ್ನು ಹುಟ್ಟಿಸುವಂತೆ ಇತ್ತು. ಮುಖ್ಯ ರಸ್ತೆಯಿಂದ ಎಡಕ್ಕೆ ಹೊರಳಿ ಆಕಾಶದೆತ್ತರ ಬೆಳೆದ ಮರಗಳ ನಡುವೆ ಬಿದ್ದುಕೊಂಡ ಕೊನೆಯಿರದ ದಾರಿನಲ್ಲಿ ಕೆಲವು ಗಂಟೆ ಸಾಗಿದ ಮೇಲೆ ಅಂಬು ಜೀಪ್ ನಿಲ್ಲಿಸ್ದ. ಸಾರ್, ಡಿಪಾರ್ಟ್ಮೆಂಟ್ನಲ್ಲಿ kookri ಬಗ್ಗೆ ಎಂತೆಂಥದೋ ಸುಳ್ಳು ಸುಳ್ಳು ಹೇಳ್ತಾರಪ್ಪ. ನಾನಂತೂ ಡಿಪಾರ್ಟ್ಮೆಂಟ್ ಅವಕಾಶ ಕೊಟ್ರೆ ಸಾಯೋವರೆಗೂ ಇಲ್ಲೇ ಇರೋದು ಎಂದ ಅಂಬು. ಅದ್ ಸರಿ ಮಾರಾಯ, ಜೀಪ್ ಯಾಕೆ ನಿಲ್ಲಿಸ್ದೆ ಅಂತ ಕೇಳಿದೆ ನಾನು. ಇಳಿದ್ ನೋಡಿ ಸಾರ್ ಎಂದವನು ಜೀಪ್ನಿಂದ ಎಗರಿ ಹೊರಕ್ಕೆ ಹಾರಿ ಮುಂದೆ ಸಾಗಿದ. ನಾನು ಅವನ ಹಿಂದೆ ಹೆಜ್ಜೆ ಹಾಕಿದೆ. ಪೊದೆಗಳನ್ನು ಸರಿಸಿ ಬನ್ನಿ ಎಂದು ತನ್ನ ಕೈಗಳನ್ನೇ ಕಮಾನುಗಳನ್ನಾಗಿಸಿ ಕರೆದ. ನಾನು ಅವನ ಕೈ ಕೆಳಗೆ ಬಗ್ಗಿ ತೂರಿಕೊಂಡು ಆಚೆ ಹೋದೆ. ಅಲ್ಲಿ ನಾನು ನೋಡಿದ್ದು ಅಕ್ಷರಶಃ ಸ್ವರ್ಗ. ನಾವು ನಿಂತ ಬೆಟ್ಟವನ್ನು ಸೇರಿಸಿ ಕಣ್ಣು ಹಾಸಿದಲ್ಲೆಲ್ಲ ಬೆಟ್ಟಗಳೇ ಇದ್ದವು. ಎಲ್ಲ ಬೆಟ್ಟಗಳ ಇಳಿಜಾರು ಸೇರುವ ಜಾಗದಲ್ಲಿ ಒಂದು ಸುಂದರ ಊರಿತ್ತು. ಅದೇ kookri ಎಂದು ಹೇಳಿದ ಅಂಬು. ಇಂಥ kookri ಬಗ್ಗೆ ಏನೇನೋ ಮಾತಾಡ್ಕೊಳ್ತಿದ್ರಲ್ಲ, ಛೇ ಎಂದುಕೊಂಡೆ ನಾನು. ಕೂಕ್ರಿಯ ರಮ್ಯ ಮನೋಹರವಾದ ಸೌಂದರ್ಯ ನನ್ನಲ್ಲಿ ರೋಮಾಂಚನವನ್ನು ಉಂಟು ಮಾಡಿತು. ರಿಪೋರ್ಟ್ ಮಾಡಿಕೊಂಡು ಹೆಂಡತಿಯನ್ನ ಇಲ್ಲೇ ಕರ್ಕೊಂಡು ಬರಬೇಕು ಅಂತ ನಿರ್ಧಾರ ಮಾಡಿದೆ. ಆದರೆ ನನ್ನ ಬದುಕಲ್ಲೊಂದು ಕರಾಳ ಅಧ್ಯಾಯ ತೆರೆದುಕೊಳ್ಳೋದಕ್ಕೆ ಅದಾಗಲೇ ಕ್ಷಣಗಣನೆ ಆರಂಭವಾಗಿತ್ತು ಎಂಬ ಕಿಂಚಿತ್ತು ಸಂಶಯ ನನಗಾಗ ಬಂದಿರಲಿಲ್ಲ ಎಂದು ಮಾತು ನಿಲ್ಲಿಸಿದರು ಜಯತೀರ್ಥ. ಸರ್ ಎಂದು ತನ್ನ ಕೈಯಲ್ಲಿದ್ದ ಮೊಬೈಲ್ ತೋರಿಸುತ್ತಾ, ಗೂಗಲ್ ಮ್ಯಾಪಲ್ಲಿ kookri ಅನ್ನೋ ಊರೇ ಇಲ್ವಲ್ಲ ಎಂದ ಅರ್ಜುನ್. ಜಯತೀರ್ಥ ಆತನ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಕಥೆ ಮುಂದುವರಿಸಿದರು. ಕೂಕ್ರಿಯ ಸೌಂದರ್ಯವನ್ನ ಕಣ್ತುಂಬಿಕೊಂಡು ನಾನು ಅಂಬು ಜೀಪ್ನಲ್ಲಿ ಬೆಟ್ಟ ಇಳದ್ವಿ. kookri ನನ್ನ ಪಾಲ್ಗೆ ದುಸ್ವಪ್ನವಾಗಿ ಬದಲಾಗುವುದಕ್ಕೆ ಅದಾಗಲೇ ಮುನ್ನುಡಿ ಬಿದ್ದಿತ್ತು. ಜೀಪು ಮಣ್ಣಿನ ರಸ್ತೆಯಲ್ಲಿ ಓಲಾಡುತ್ತಾ ಸಾಗಬೇಕಾದ್ರೆ ಕೊಂಚ ದೂರದಲ್ಲಿ 4 ಜನ ಅದೇನೋ ಮೂಟೆಯನ್ನ ಬಿಳಿ ಬಟ್ಟೆಯಲ್ಲಿ ಸುತ್ತಕೊಂಡು ಬರೋದು ಕಾಣಿಸ್ತು. ಎದುರು ಇದ್ದ ವ್ಯಕ್ತಿ ತೆಂಗಿನ ಗರಿಗಳಿಂದ ಮಾಡಿದ ಪಂಜನ್ನು ಹಿಡ್ಕೊಂಡಿದ್ದ. ಆ ಬೆಳಕಲ್ಲಿ ಪಂಜಿಗೇನ್ ಕೆಲ್ಸ? ಏನದು? ಅಂಬುಗೆ ಕೇಳದೆ. ಹೆಣ ಅಂದ ಅಂಬು. ನಾನು ಜೀಪಿನಿಂದ ಇಳಿದ ಆ ಪುಟ್ಟ ಶವಯಾತ್ರೆಗೆ ಅಡ್ಡವಾಗಿ ನಿಂತೆ. ಅವರೆಲ್ಲರೂ police ಜೀಪಿನಿಂದ ಇಳಿದ ಆ ಅಪರಿಚಿತನನ್ನು ಕಂಡು ಬೆಚ್ಚಿ ಬಿದ್ದಂತೆ ಅನಿಸಿತು. ನನ್ನ ಅಣ್ಣ ತೆಂಗಿನ ಮರದಿಂದ ಬಿದ್ಸತ್ತ, ಹೆಣ ಹೂಳೋದಿಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ ಎಂದು ಪಂಜು ಹಿಡಿದ ವ್ಯಕ್ತಿ ಹೇಳಿದ. ನನ್ನ police ಬುದ್ಧಿ ಚುರುಕಾಯ್ತು. ಹಾರೆ ಇಲ್ಲ, ಪಿಕಾಸೂ ಇಲ್ಲ, ಹೇಗೆ ಹೂಳ್ತೀರಿ? ಮಸಣಕ್ಕೆ ಸುದ್ದಿ ಮುಟ್ಟಿದೆ, ಅಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ ಎಂದು ಪಟಪಟನೆ ಹೇಳಿದ ಹಿಂದೆ ನಿಂತಿದ್ದ ಇನ್ನೊಬ್ಬ ವ್ಯಕ್ತಿ. ಸಾರ್ ಬನ್ನಿ ಎಂದು ಕೂಗಿದ ಅಂಬು. ನಾನು ಅವನ ಬಳಿ ನಡೆದೆ. ಈಗಷ್ಟೇ ಬಂದಿದ್ದೀರಾ, ಅವ್ರು ಯಾರು ಅಂತ ನನಗೆ ಗೊತ್ತಿದೆ, ಈಗ ಸುಮ್ಮನೆ ಸಮಸ್ಯೆ ಎಳ್ಕೊಳ್ಳೋದು ಬೇಡ ಎಂದು ಸಲಹೆ ನೀಡಿದ ಅಂಬು. ನನಗೂ ಸರಿ ಅನ್ಸಿ ಜೀಪ್ ಹತ್ತದೆ. ಅವರು ಹೆಣನ ಮೂಟೆಯಂತೆ ಎತ್ಕೊಂಡು ಮುಂದೆ ನಡೆದ್ರು. ಜೀಪು ಮುಂದೆ ಸಾಗಿದಂತೆ ಛೇ, ಹೆಣದ ಮುಖವಾದ್ರೂ ನೋಡ್ಬೇಕಿತ್ತು ಎಂದು ಯೋಚನೆ ಬಂತು. ಕನ್ನಡಿಯಲ್ಲಿ ನೋಡಿದೆ. ಹೆಣ ಈಗ ಒಬ್ಬಾತನ ಹೆಗಲ ಮೇಲಿತ್ತು. ಅದರ ಕಾಲೊಂದು ಮೂಳೆಯೇ ಇಲ್ಲದಂತೆ ಜೋತಾಡ್ತಾ ಇತ್ತು.
ಎಂದು ಜಯತೀರ್ಥ ಹೇಳಿದಾಗ ಅರ್ಜುನ್ನ ದೃಷ್ಟಿ ಟೇಬಲ್ ಮೇಲೆ ಬಟ್ಟೆ ಸುತ್ತಿಟ್ಟಿದ್ದ ಮೂಳೆಯ ಮೇಲೆ ಹರಿಯಿತು. ಯಾಕೋ ಗೊತ್ತಿಲ್ಲ, ಆ ಕ್ಷಣಕ್ಕೆ ನನಗೆ ಕೂಕ್ರಿಯ ಬಗ್ಗೆ ವಿಲಕ್ಷಣವಾದ ಭಯ ಶುರುವಾಯಿತು. ಮನೆಗೆ ಬಂದವನಿಗೆ ಜೋತಾಡುತ್ತಿದ್ದ ಕಾಲೇ ಕಣ್ಣು ಮುಂದೆ ಬರುತ್ತಿತ್ತು. ಡ್ಯೂಟಿಗೆ ಜಾಯಿನ್ ಆದ ಮೊದಲ ದಿನವೇ ನಾನು ಮಾಡಿದ ಕೆಲಸ ಆ ನಾಲ್ವರನ್ನ ಸ್ಟೇಷನ್ಗೆ ಬರಲು ಹೇಳಿತ್ತು. ಇಡೀ ಊರಿನಲ್ಲಿ ಸ್ಟೇಷನ್ಗೆ ಬಂದ ಮೊದಲಿಗರು ಅವರು. ಹೊಸ್ತಿಲು ದಾಟುವುದಕ್ಕೆ ನಿರಾಕರಿಸಿದ್ದಕ್ಕೆ ನಾನೇ ಅಂಗಳಕ್ಕೆ ಹೋಗ್ಬೇಕಾಯ್ತು. ಹೆಸರೇನು? ಮಾಚ. ಅಣ್ಣ ಸತ್ತಿದ್ ಹೇಗೆ ಅಂದೆ. ಮರದಿಂದ ಬಿದ್ದ. ಯಾವ ಮರ? ಹಲ್ಸಿನ ಮರ ಎಂದವನಿಗೆ ಹಿಂದೆ ನಿಂತವನು ತಿವಿದ. ಮೊನ್ನೆ ತೆಂಗಿನ ಮರ ಅಂದ. ಎದುರಿದ್ದವನು ಉತ್ತರ ಹೇಳಲು ತಡಕಾಡಿದ. ನನಗೆ ಅನುಮಾನ ಬಂದು ಅವನ ಕತ್ತಿನಲ್ಲಿದ್ದ ಬೈರಾಸುನ ಹಿಡಿದೆಳೆದೆ. ಎಲ್ಲರೂ ಬೆಚ್ಚಿ ಬೀಳುವ ಹಾಗೆ ಅನಿರೀಕ್ಷಿತವಾಗಿ ಬಡ್ಕದ ತೂಮಲೆ, ತೆಂಕದ ನೀರ್ಮಲೆ, ಮೋಡದ ಬಾನ್ಮಲೆ, ಪಡ್ಡದ ಮಣ್ಮಲೆಯನ್ನು ಬೆನ್ನ ಮೇಲೆ ಹೊತ್ತವನ ಕೂಸು ಈ kookri. ಊರ್ ಬಿಟ್ಟು ಊರಿಗೆ ಬಂದೋರ್ ನೀವು ದಣಿ. ಬೇಕಾದವ್ರನ್ನ ಕರ್ಸ್ಕೊಳ್ತಾನೆ, ಉಳಿದವ್ರನ್ನ ಉಳಿಸ್ಕೋತಾನೆ. ನಮ್ಮಣ್ಣ ಅವನ ಪ್ರೀತಿಗೆ ಪ್ರಸಾದವಾದ. ಮೂಳೆ ಕಟಕಟ, ಮೂಳೆ ಕಟಕಟ ಕಟ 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 ಎಂದು ಆತ ಆವೇಶಕ್ಕೊಳಗಾಗಿ ಬೀಭತ್ಸವಾಗಿ ಅರಚಾಡತೊಡಗಿದ. ಆತನ ಜೊತೆಗಿದ್ದವರೆಲ್ಲರೂ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಆ ತಂಪು ಹವೆಯಲ್ಲೂ ನನಗೆ ಬೆವರತೊಡಗಿತು.
ಸಂಮೋಹನಕ್ಕೆ ಒಳಗಾದಂತೆ ನಾನು ಸ್ತಬ್ಧನಾಗಿ ನಿಂತಿದ್ದೆ.
ಆ ನಾಲ್ವರು ಸ್ಟೇಷನ್ನ ಎದುರಿನ ರಸ್ತೆಗಿಳಿದು ಮರೆಯಾಗುವುದನ್ನ ನೋಡುತ್ತಾ ನಿಂತಿದ್ದೆ. ಅಂಬು ಮತ್ತೊಬ್ಬ PC Jarappa ಇಬ್ಬರಿಗೂ ಅಲ್ಲಿ ನಡೆದಿದ್ದನ್ನು ಅರ್ಥ ಮಾಡಿಕೊಳ್ಳಲಾಗದೆ ನಿಂತಲ್ಲಿ ನಿಂತು ಬಿಟ್ಟಿದ್ದರು. ಆ ದಿನ ನಾನು police ಎನ್ನುವುದನ್ನು ಮರೆತಿದ್ದೆ. ಆತ ಅಬ್ಬರದ ದನಿಯಲ್ಲಿ ಹೇಳಿದ ಮಾತುಗಳೇ ನನ್ನ ತಲೆಯಲ್ಲಿ ಗುಯ್ಗೂಡುತ್ತಿದ್ದವು. ಮಾರನೆಯ ದಿನಕ್ಕೆ ಅಂಬು ಆ ಮಾತಿನ ಮರ್ಮವನ್ನು ತಿಳಿದುಕೊಂಡು ಬಂದಿದ್ದ. ಕೂಕ್ರಿಯದ್ದು 1000 ವರ್ಷಗಳ ವಿಲಕ್ಷಣವಾದ ಇತಿಹಾಸ. ಬ್ರಿಟಿಷರ ಕಾಲದಲ್ಲೂ ಅಭೇದ್ಯವಾಗಿದ್ದ ಈ ಊರು ಬೆಳಕಿಗೆ ಬಂದಿದ್ದು ಭಾರತ ಸ್ವಾತಂತ್ರ್ಯ ಪಡೆದುಕೊಂಡ ಬಳಿಕ. ಕೆಲವು ದಶಕದಿಂದಾಚೆಗೆ ಹೊರಪ್ರಪಂಚಕ್ಕೆ ತೆರೆದುಕೊಂಡ ಕೂಕ್ರಿಯಲ್ಲೀಗ ನಗರ ಬದುಕಿನ ರುಚಿ ಕಂಡವರೂ ಇದ್ದಾರೆ. ತೂಮಲೆ, ನಿರ್ಮಲೆ, ಬಾನ್ಮಲೆ ಮತ್ತು ಮಣ್ಮಲೆ ಈ ಕೂಕ್ರಿಯನ್ನು ಸುತ್ತುವರಿದ 4 ಬೆಟ್ಟಗಳ ಹೆಸರು. ಈ ಬೆಟ್ಟಗಳನ್ನು ಒಂದು ಶಕ್ತಿ ಹೊತ್ತುಕೊಂಡು ಈ ಕೂಕ್ರಿಯನ್ನು ಕಾಯುತ್ತಿದೆಯಂತೆ. ಜಾಮ ಅಂತ ಅದರ ಹೆಸರು. ಆದರೆ ಎಷ್ಟೋ ನೂರು ವರ್ಷಗಳಿಗೊಮ್ಮೆ ಜಾಮಾನ ಬೆನ್ನುಮೂಳೆ ಸವೆದು ಶಕ್ತಿ ಕಳ್ಕೊಂಡ್ಬಿಡತ್ತಂತೆ. ಆಗೆಲ್ಲ ಜಾಮ ಕೂಕ್ರಿಯ ಜನರ ಬಲಿ ಪಡೀತಿದ್ನಂತೆ. ರಕ್ತ ಕುಡಿಯೋದಿಲ್ಲ, ಮಾಂಸ ತಿನ್ನೋದಿಲ್ಲ, ಆದರೆ ತೊಡೆ ಮೂಳೆನ ಮಾತ್ರ ಕಿತ್ತು ತೆಗಿತಾನೆ.
ಜಾಮ ಮೂಳೆ ತಿನ್ನುವ ಕಟಕಟ ಸದ್ದು ಕೇಳಿದ್ದೀನಿ ಅಂತ ಮಾಚ ಊರಲ್ಲೆಲ್ಲ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾನೆ. ಮೂಳೆ ತಿಂದು ತನ್ನ ಬೆನ್ನುಮೂಳೆ ಗಟ್ಟಿ ಆದಾಗ ಜಾಮ ಬಲಿ ತಗೊಳ್ಳೋದನ್ನ ನಿಲ್ಲಿಸ್ಬಿಡ್ತಾನಂತೆ. ಜಾಮನಿಗೆ ಬಲಿಯಾಗುವುದನ್ನ ಪ್ರಸಾದವಾಗುವುದು ಅನ್ನುತ್ತಾರೆ. ಹೀಗೆ ಜಾಮ ಜಾಗೃತವಾಗಿ ಅದೆಷ್ಟೋ ವರ್ಷಗಳಾಯಿತು. ಈಗ 2 ತಿಂಗಳಿಂದ ಬಲಿ ಆರಂಭವಾಗಿದೆ ಎಂದು ಹೇಳಿದ ಅಂಬು ಮುಂದೆ ಹೇಳಲು ತಡಕಾಡಿದ. ಅವನ ಮುಖದಲ್ಲಿ ಭಯ ತಾಂಡವವಾಡುತ್ತಿತ್ತು. ನನಗೋ ಇದು ಕಟ್ಟುಕತೆ ಅನ್ಸ್ಬಿಡ್ತು. ನನಗೆ ಯಾಕೆ, ಯಾರು ಕೇಳಿದ್ರೂ ಇದು ಕಟ್ಟುಕತೆ ಅಂತಾನೆ ಅನ್ಸೋದು. ಹೇಳಯ್ಯ ಮುಂದೆ ಎಂದೆ. ಜಾಮ ಮೂಳೆ ತಿನ್ನೋದನ್ನ ಯಾರಾದರೂ ನೋಡಿದ್ರೆ ಬಲಿ ಅಲ್ಲೇ ನಿಂತು ಹೋಗುತ್ತಂತೆ. ಆದ್ರೆ ಕೂಕ್ರಿಯ ಬೆಟ್ಟಗಳು ಕುಸಿಯೋಕ್ ಶುರುವಾಗಿ ಸರ್ವನಾಶವಾಗಿ ಹೋಗ್ಬಿಡುತ್ತಂತೆ ಎಂದು ಸುಮ್ಮನಾದ ಅಂಬು. 2 ತಿಂಗಳಿಂದ ಎಷ್ಟು ಜನ ಸತ್ತಿದ್ದಾರೆ? 3. ಜಾಮ ಜಾಗೃತನಾದ್ರೆ 10 ಪ್ರಸಾದವಾದರೂ ಸ್ವೀಕಾರ ಮಾಡ್ತಾನಂತೆ. ಇದೆಲ್ಲ ಮಾಚನ್ ಕಡೆಯವರಲ್ಲಿರೋ ನಂಬಿಕೆ, ಬೇರೆ ಯಾರೂ ನಂಬೋದಿಲ್ಲ ಅಂತೆ. ಆದರೂ ಅಂದ್ರೆ ಏನು? ಯಾವನೋ ಥರ್ಡ್ ಕ್ಲಾಸ್ ಸೀರಿಯಲ್ ಕಿಲ್ಲರೇ ಇರಬೇಕು. ನೆನ್ನೆ ಅಬ್ಬರಿಸಿದ್ನಲ್ಲ, ಅವನನ್ನು ಎಳ್ಕೊಂಡ್ ಬಾ, ಜಾಮನಿಗೆ ಮುಕ್ತಿ ಕೊಡ್ತೀನಿ ಎಂದೆ ನಾನು. ಸತ್ಯ ಹೇಳಬೇಕಂದ್ರೆ ನನಗಾಗ ಭಯ ಆಗ್ತಾ ಇತ್ತಾ ಅಥವಾ ಸಿಟ್ಟು ಬಂದಿತ್ತಾ ಗೊತ್ತಿಲ್ಲ. ಆದರೆ ಅಂಬು ಬಂದು ಹೇಳಿದ ಕತೆ ಮಾತ್ರ ನಂಬೋದಕ್ಕೆ ಸಾಧ್ಯವೇ ಇರಲಿಲ್ಲ. ಮರುದಿನ ಅಂಬು ನನಗೊಂದು ಸುದ್ದಿ ತಂದ. ಮಾಚ ಕಾಣೆಯಾಗಿದ್ದಾನೆ. ನನ್ನ ಸಂಶಯಕ್ಕೆ ಬಲವಾದ ಕಾರಣ ಸಿಕ್ಕಿತು. ಮಾಚನ ಅಣ್ಣನ ಮಾಹಿತಿ ಕಲೆ ಹಾಕಿ ಅನುಮಾನಾಸ್ಪದ ಸಾವು ಎಂದು ಫೈಲ್ ಮಾಡೋದಿಕ್ಕೆ ಹೇಳಿದೆ. ಆ ನಂತರ ಕೂಕ್ರಿಯಲ್ಲಿ ಅನುಮಾನ ಹುಟ್ಟಿಸೋ ಯಾವ ಘಟನೆಗಳು ನಡೀಲಿಲ್ಲ. ನನ್ನ ಮನದಾಳದಲ್ಲಿದ್ದ ಭಯವು ಮಾಯವಾಗತೊಡಗಿತು. ಆದರೆ ಒಂದು ವಾರದ ನಂತರ ಬೆಳಗ್ಗೆ 7 ಗಂಟೆಗೆ ಅಂಬು ಬಂದು ಕದ ತಟ್ಟದ. ಮಂಜು ಮುಸುಕಿದ ಆ ಚಳಿಯಲ್ಲಿ ಆತ ನಡುಗುತ್ತಾ ನಿಂತಿದ್ದ. ಸ್ಟೇಷನ್ಗೆ ಹೋಗೋ ದಾರಿಯ ಬಾನ್ಮಲೆ ಕಾಡಿನಲ್ಲಿ ಒಂದು ಹೆಣ ಸಿಕ್ಕಿದೆ. ನಾನು ಸ್ಟೇಷನ್ಗೆ ಹೋಗ್ತಾ ಇದ್ದೆ, ವಾಸನೆ ಬರ್ತಾ ಇತ್ತು. ನೋಡೋದಕ್ಕೆ ಹೋದ್ರೆ ಹೆಣ, ಓಡೋಡ್ಕೊಂಡ್ ಬಂದೆ ಎಂದ ಅಂಬು. ನಾನು ಅಂಬುವು ಕೂಡಲೇ ಹೆಣ ಸಿಕ್ಕ ಜಾಗಕ್ಕೆ ಓಡಿದೆವು. ವಾಸನೆಯಿಂದ ಉಸಿರಾಡಕ್ಕೆ ಆಗ್ತಿರ್ಲಿಲ್ಲ. ಹೇಗೋ ಪೊತೆ ಸರ್ಸಿ ಹೆಣದ ಪಕ್ಕಕ್ಕೆ ಹೋದ್ವಿ. ಮುಖ ಮುಖ ನೋಡಿದ ಕೂಡ್ಲೆ ಗುರ್ತು ಸಿಕ್ತು. ಅವತ್ತು ಮಾಚನ್ ಜೊತೆ ಸ್ಟೇಷನ್ಗೆ ಬಂದಿದ್ದ ಹುಡುಗ ಹೆಸರು ಮೈಂಕ. ನನ್ನ ಅನುಮಾನಕ್ಕೆ ಬಲವಾದ ಕಾರಣ ಸಿಕ್ಕಿತು. ಆದರೆ ನನಗೆ ಆಗ ನಿಜವಾದ ಆಘಾತವನ್ನು ಹುಟ್ಟಿಸಿದ್ದು ಯುವಕನ ಎಡತೊಡೆ. ಯಾರೋ ಉದ್ದಕ್ಕೆ ಸೀಳಿದಂತೆ ಛಿದ್ರವಾಗಿತ್ತು. ಕೈಯೆಲ್ಲ ರಕ್ತವಾಗಿತ್ತು. ನನಗೆ ಮಾಚನ ಅಣ್ಣನ ಹೆಣದ ನೆನಪಾಗಿ ಮನಸ್ಸಿನಲ್ಲಿ ಸಂಶಯವೊಂದು ಸುಳಿಯಿತು. ಹತ್ತಿರ ಹೋಗಿ ಹೆಣದ ಪಾದವನ್ನು ಎತ್ತಿದೆ. ಎದೆ ಜಲ್ಲಂತಿತು.
ತೊಡೆಯಲ್ಲಿ ಮೂಳೆಯೇ ಇರಲಿಲ್ಲ. ಕೊಲೆಗಾರ ಎಂಥ ಕ್ರೂರಿ ಇರಬೇಕು. ಕೂಕ್ರಿಯ ಕಟ್ಟುಕತೆಯನ್ನೇ ಕೊಲೆಗಾರ ಬಳಸಿಕೊಂಡಿದ್ದಾನೆ. ಅತ್ತಿತ್ತ ಪೊದೆಗಳಲ್ಲಿ ಮೂಳೆ ಏನಾದರೂ ಸಿಕ್ಕಿತ್ತಾ ಎಂದು ಹುಡುಕಿದೆವು. ಎಲ್ಲೂ ಇಲ್ಲ. ಹೆಣದ ಮಹಜರು ಎಲ್ಲ ಆದಮೇಲೆ ಮಾಚನ ಅಣ್ಣ ಮತ್ತು ಈ ಮೈಂಕನ ಕೊಲೆಯ ಬಗ್ಗೆ ವಿವರವಾದ ವರದಿ ಬರೆದು ಮೇಲಧಿಕಾರಿಗೆ ಕಳಿಸ್ದೆ. ಈ ಕ್ಷುಲ್ಲಕ ಊರಿನಲ್ಲಿ ನಡೆಯುವ ಯಾವ ಘಟನೆಗಳ ಬಗ್ಗೆಯೂ ಅವರಿಗೆ ಚಿಂತೆ ಇದ್ದಂತೆ ಕಾಣಲಿಲ್ಲ. ನನ್ನ ವರದಿ ನಿರ್ಲಕ್ಷ್ಯಕ್ಕೆ ಒಳಗಾಯಿತು. ಇದಾಗಿ ಮತ್ತೊಂದು ವಾರಕ್ಕೆ ಮತ್ತೊಂದು ಹೆಣ ಸಿಕ್ಕಿತು. ಈ ಬಾರಿ ಮಾಚನ ಚಿಕ್ಕಪ್ಪ ಸತ್ತು ಬಿದ್ದಿದ್ದ. ಈತನದ್ದೂ ತೊಡೆ ಮೂಳೆ ಇರಲಿಲ್ಲ. ನಮಗೆಲ್ಲ ಚಿಂತೆ ಶುರುವಾಯಿತು. ಮತ್ತೊಂದು ಖಡಕ್ ವರದಿ ಬರದೆ. ಏನೇನು ಅಗತ್ಯವೋ ಅದನ್ನು ಮಾಡಿ ಎನ್ನುವ ಸೂಚನೆ ಬಂತು. ನನಗೆ ಒಂದಷ್ಟು ಸಿಬ್ಬಂದಿ ಬೇಕಿತ್ತು. ಇನ್ನೊಂದು ತಿಂಗಳ ನಂತರ ಅನ್ನುವ ಮರುತ್ತರ ಬಂತು. ಮಾಚನ ಚಿಕ್ಕಪ್ಪನ ಶವ ಸಿಕ್ಕಿದ ಬಳಿಕವಂತೂ ನನಗೆ ನಿದ್ದೆನೇ ಬರಲಿಲ್ಲ. ಕಣ್ಣು ಮುಚ್ಚಿದ್ರೆ ಕಟ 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 ಎಂದು ಮಾಚ ಅಬ್ಬರಿಸಿದ್ದೇ ಕಿವಿಗೆ ಅಪ್ಪಳಿಸುತ್ತಿತ್ತು. ಸರಿಯಾಗಿ ಒಂದು ವಾರದ ನಂತರ ಅಂಬು ಮತ್ತೊಂದು ಸುದ್ದಿ ತಂದಿದ್ದ. ನೀರ್ಮಲೆ ಹತ್ರ ಇನ್ನೊಂದು ಹೆಣ ಸಿಕ್ಕಿದೆ. ಚೆನ್ನ ಅಂತ ಅವನ ಹೆಸರು. ಮಧ್ಯ ವಯಸ್ಸಿನ ಹುಡುಗ ಅವನು. ತೊಡೆ ಮೂಳೆ ಇಲ್ಲದೆ ಹೆಣ ಮುದ್ದೆ ಮುದ್ದೆಯಾಗಿ ಬಿದ್ದಿತ್ತು. ಸಾಲು ಸಾಲಾಗಿ ಹೆಣಗಳು ಬಿದ್ದರೂ ಈ ಕೂಕ್ರಿಯ ಜನ ಯಾಕೆ ಇಷ್ಟು ತಣ್ಣಗಿದ್ದಾರೆ ಅನ್ನೋದೊಂದು ನನಗೆ ಅರ್ಥವಾಗ್ತಿರ್ಲಿಲ್ಲ. ನಮಗೆ ಮೂರನೇ ಹೆಣ ಸಿಕ್ಕ ಎರಡನೇ ದಿನಕ್ಕೆ ಮಾಚ ಸಿಕ್ಕಿಬಿದ್ದ. ತೂಮಲೆಯ ಬಿದಿರಮಳಗಳ ನಡುವೆ ಅವಿತು ಕೂತಿದ್ದ. ಆತ ಚಟವನ್ನು ತಡೆಯಲಾಗದೆ ಶೇಂದಿ ಕುಡಿಯಲು ಊರಿಗೆ ಬಂದಿದ್ದ. ಅಂಬುವಿಗೆ ವಿಷಯ ತಿಳಿದು ಆತ ಮಾಚನನ್ನು ಸ್ಟೇಷನ್ಗೆ ಎಳೆದು ತಂದಿದ್ದ. ಅಷ್ಟು ದಿನದ ಸಿಟ್ಟನ್ನು ನಾನು ಅಂದು ಮಾಚನ ಮೇಲೆ ತೀರಿಸಿಕೊಂಡು ಲಾಕಪ್ ಒಳಗೆ ಹಾಕಿದ್ದೆ. ಆದರೆ ಮಾಚ ವಿಕಾರವಾಗಿ ಗೋಗರೆಯುತ್ತಿದ್ದನೇ ಹೊರತು ಕೊಲೆಗಳನ್ನ ಒಪ್ಕೊಳ್ಳಿಲ್ಲ. ಆ ರಾತ್ರಿಯೂ ನಾನು ನಿದ್ದೆ ಬಾರದೆ ಹೊರಳಾಡ್ತಿದ್ದೆ. ಮಧ್ಯರಾತ್ರಿಯಲ್ಲಿ ಬಾಗಿಲು ದಡದಡ ಅನ್ನುವ ಸದ್ದು. ಎದ್ದು ನೋಡಿದರೆ ಜಾರಪ್ಪ ನಿಂತಿದ್ದ. ಮಾಚ ತಪ್ಪಿಸ್ಕೊಂಡಿದ್ದಾನೆ,
ಅಂಬು ಹುಡ್ಕೋದಿಕ್ಕೆ ತೂಮಲೆಗೆ ಹೋಗಿದ್ದಾನೆ
ಎಂದು ಬೆವರುತ್ತಾ ಹೇಳಿದ. ನಾನು ಕೂಡಲೇ ಟಾರ್ಚ್ ಹಿಡಿದುಕೊಂಡು ಜಾರಪ್ಪನ ಜೊತೆಗೆ ಓಡಿದೆ. ಮಾಚ ಕೊಲೆಗಾರ ಅನ್ನುವುದು ನನಗೆ ಸ್ಪಷ್ಟವಾಯಿತು. ಬಿದಿರಿನ ಮಳೆಗಳಿಂದ ತೂಮಲೆ ಅಭೇದ್ಯವಾಗಿತ್ತು. ನಾನು ಅಂಬುವನ್ನ ಕೂಗುತ್ತಾ ಸದ್ದು ಬಂದ ಕಡೆ ಪೊದೆಗಳನ್ನೆಲ್ಲ ತಳ್ಳುತ್ತಾ ನುಗ್ಗತೊಡಗಿದೆ. ಈ ಪ್ರಯತ್ನದಲ್ಲಿ ನಾನು ಮತ್ತೆ ಜಾರಪ್ಪ ಬೇರೆಯಾಗ್ಬಿಟ್ರು. ಹೀಗೆ ಸುಮಾರು 1 ಗಂಟೆಗಳ ಬಳಿಕ ಏನೋ ಸದ್ದಾದಂತಾಗಿ ಮಿಸುಕಾಡದೆ ನಿಂತುಬಿಟ್ಟೆ. ಟಾರ್ಚ್ ಆಫ್ ಮಾಡಿದೆ. ಯಾರೋ ನರಳುವ ಸದ್ದು ಕೇಳುತ್ತಿತ್ತು. ಬೆಳಗ್ಗೆ ತಿಂದ ಏಟಿನಿಂದ ಮಾಚ ನರಳುತ್ತಿರಬೇಕು ಎಂದುಕೊಂಡು ಸದ್ದಾಗದಂತೆ ಮೆಲ್ಲನೆ ಹೆಜ್ಜೆ ಇಡತೊಡಗಿದೆ. ಸದ್ದು ಹತ್ತಿರವಾಗುತ್ತಿತ್ತು. ನಿಂತು ಪೊದೆಯನ್ನು ಸರಿಸಿದೆ. ಅಲ್ಲಿದ್ದ ದೃಶ್ಯ ನೋಡಿ ನನ್ನ ಎದೆ ಬಡಿತ ಸ್ತಬ್ಧವಾಗಿತ್ತು.
ಮಾಚ ಎದೆ ನಡುಗಿಸುವ ಹಾಗೆ ನರಳಾಡುತ್ತಾ ಏನೋ ಮಾಡುತ್ತಿದ್ದ. ನಾನು ಮೆಲ್ಲನೆ ಹೆಜ್ಜೆ ಇಟ್ಟೆ. ಆತ ಎಡತೊಡೆಯನ್ನು ಬರೀ ಕೈಯಿಂದಲೇ ಸೀಳಿಕೊಂಡು ಒಳಗೆ ಕೈ ಹಾಕಿ ಮೂಳೆಯನ್ನು ಎಳೆಯುತ್ತಿದ್ದ. ನಾನು ಜೋರಾಗಿ ಮಾಚಾ ಎಂದು ಕೂಗಿದೆ. ಮಾಚ ಹಿಂತಿರುಗಿ ನೋಡದೆ ತೊಡೆಯೊಳಗಿಂದ ಮೂಳೆಯನ್ನು ಎಳೆಯುತ್ತಿದ್ದ. ಮಾಚಾ ಎಂದೆ. ಮಾಚ ಆ ಎಂದು ಅಬ್ಬರಿಸುತ್ತಾ ಹಿಂದಕ್ಕೆ ತಿರುಗಿ ನೋಡಿದ. ಆತನ ಕಣ್ಣುಗಳು ರಕ್ತ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಮೂಳೆ ಕಟಕಟ, ಮೂಳೆ ಕಟಕಟ ಕಟ ಕಟ್ಟ ಎಂದು ಆತ ಅಬ್ಬರಿಸಿದ. ನಾನು ಆ ಭೀಕರತೆಯನ್ನು ನೋಡಲಾಗದೆ ಮೂರ್ಛೆ ತಪ್ಪಿ ಬಿದ್ದು ಬಿಟ್ಟೆ. ಕತೆ ಕೇಳುತ್ತಿದ್ದ ಅರ್ಜುನ್ ಬೆವತು ಹೋಗಿದ್ದ. ಕಷ್ಟಪಟ್ಟು ಅಂದ್ರೆ ಬೋನ್ ಕಿಲ್ಲರ್ ಮಾಚಾನೆ ಅಂತಾಯ್ತು, ಏನೋ ಮಾನಸಿಕ ಕಾಯಿಲೆ ಇರ್ಬೋದಲ್ವಾ ಎಂದು ಕೇಳಿದ ಅರ್ಜುನ್. ಇಲ್ಲ ಎಂದರು ಜಯತೀರ್ಥ. ಮತ್ತೆ? ಮೂರ್ಛೆ ಹೋದ ನಾನು ಎಚ್ಚರವಾದಾಗ ಬೆಳಕಾಗಿತ್ತು. ಅಲ್ಲಿ ರಕ್ತ ಚೆಲ್ಲಿದ ಯಾವ ಕುರುಹೂ ಇರಲಿಲ್ಲ, ಮಾಚಾನೂ ಇರಲಿಲ್ಲ. ಆದರೆ ಒಂದು ಮೂಳೆ ಬಿದ್ದಿತ್ತು. ಆಗ ತಾನೇ ದೇಹದಿಂದ ಬೇರ್ಪಡಿಸಿದ, ಆದರೆ ರಕ್ತದ ಕುರುಹು ಇಲ್ಲದ ಬಿಳುಪಾದ ಮೂಳೆ. ತೇಗದ ಎಲೆಯಲ್ಲಿ ಪ್ರಸಾದ ಇಟ್ಟ ಹಾಗೆ ಇಡಲಾಗಿತ್ತು ಎಂದು ಟೇಬಲ್ ಮೇಲಿದ್ದ ಮೂಳೆಯನ್ನು ನೋಡಿದ ಜಯತೀರ್ಥ ಮಾತು ಮುಂದುವರಿಸಿದರು. ನಾನು ಹೇಗೋ ಸ್ಟೇಷನ್ಗೆ ಬಂದಿದ್ದೆ. ಅಲ್ಲಿ ಬಂದಿದ್ದ ಜಾರಪ್ಪ ಮತ್ತೆ ಅಂಬು ನಡಗ್ತಾ ಕೂತಿದ್ರು. ಏನಾಯ್ತು ಅಂತ ಕೇಳಿದೆ. ಮಾಚನಿಂದ ಓಡಿ ಕಾಡಿಗೆ ನುಗ್ಗಿ ದಾರಿ ತಪ್ಪದವ್ರಿಗೆ ಮಾಚ ಸಿಕ್ಕಿದ್ದಂತೆ. ನೆಲದ ಮೇಲೆ ಕೂತು ವಿಕಾರವಾಗಿ ನರಳಾಡ್ತಾ ತೊಡೆ ಕುಯ್ದುಕೊಂಡು ಮೂಳೆ ಎಳಿತಿದ್ನಂತೆ. ಅದನ್ನ ನೋಡ್ಲಾಗ್ದೆ ಇಬ್ರು ಮೂರ್ಛೆ ತಪ್ಪಿ ಬಿದ್ದಿದ್ರಂತೆ. ನನಗ್ ಸಿಕ್ಕಿದ ಹಾಗೆ ಮಾಚ ರಾತ್ರಿಯಲ್ಲಿ ಅಂಬು ಮತ್ತೆ ಜಾರಪ್ಪನಿಗೂ ಬೇರೆ ಬೇರೆ ಜಾಗಗಳಲ್ಲಿ ಸಿಕ್ಕಿದ್ದ. ಅದು ಹೇಗೆ ಸಾಧ್ಯ? ಅವರ ಭಯ ಹೆಚ್ಚು ಮಾಡುವುದು ಬೇಡ ಎಂದು ನಾನು ನನ್ನ ಅನುಭವವನ್ನು ಹಂಚಿಕೊಳ್ಳಲಿಲ್ಲ. ನನಗೆ ಸಿಕ್ಕ ಮೂಳೆಯ ಬಗ್ಗೆಯೂ ಹೇಳಲಿಲ್ಲ. ಅದಾಗಿ ಕೆಲವು ದಿನಗಳಲ್ಲಿ ಸರ್ಕಾರ ಅಲ್ಲಿ ಸ್ಟೇಷನ್ ಅಗತ್ಯ ಇಲ್ಲ ಅಂತ ನಿರ್ಧಾರ ಮಾಡಿತ್ತು. ನಾವು ಮೂವರೂ kookri ಬಿಟ್ಟು ಬಂದೆವು. ಆ ಕೊಲೆ ಕೇಸ್ಗಳು ಈಗಲೂ ಒಂದು ರಹಸ್ಯವಾಗಿ ಉಳಿದಿವೆ ಎಂದು ಜಯತೀರ್ಥ ಮಾತು ನಿಲ್ಲಿಸಿದರು. ಕೂಕ್ರಿಗೆ ಮತ್ತೆ ಯಾವತ್ತಾದರೂ ಹೋಗಿದ್ದೀರಾ? ಇಲ್ಲ, ಹೋಗ್ಬೇಕು ಅಂತ ಯಾವತ್ತೂ ಅನ್ಸಿಲ್ಲ. ಅಲ್ಲಿಗೆ ಹೋಗೋದು ಹೇಗೆ? I mean, ಗೂಗಲಲ್ಲಿ ಎಲ್ಲೂ kookri ಅನ್ನೋ ಹೆಸರೇ ಇಲ್ಲ. ನಿಜವಾಗ್ಲೂ ಅಂಥದ್ದೊಂದು ಊರಿದೆಯಾ?
ಎಂದು ಅರ್ಜುನ್ ಪ್ರಶ್ನಿಸಿದ. ಜಯತೀರ್ಥ ಪಕ್ಕದಲ್ಲಿದ್ದ ಡ್ರಾಯರ್ನಿಂದ ಒಂದು ಮ್ಯಾಪ್ ತೆಗೆದು ಮೇಜಿನ ಮೇಲಿಟ್ಟರು. ಇದು ಕೂಕ್ರಿಯ ಮ್ಯಾಪ್. ಈಗ ಊರು ಉಳಿದಿದೆಯಾ ಇಲ್ವಾ ಒಂದೂ ಗೊತ್ತಿಲ್ಲ. ಎಲ್ಲ ಒಂದು ಕನ್ಸಿನ ಥರ ಇದೆ. ಬನ್ನಿ, ಒಮ್ಮೆ ಕೂಕ್ರಿಗೆ ಹೋಗಿ ಬರೋಣ, ನಿಮಗೂ ಒಂದು ಚೇನ್ ಸಿಕ್ಕಾಗತ್ತೆ ಎಂದ ಅರ್ಜುನ್. ಜಯತೀರ್ಥ ಎದ್ದು ಕೈ ಮುಗಿದರು. Kookri ನನಗೆ ಎಷ್ಟು ಕೊಟ್ಟಿದ್ಯೋ ಅಷ್ಟೇ ಸಾಕು, ನೀನು ಹೋಗು, ಆದಷ್ಟು ರಾತ್ರಿ ಓಡಾಡಬೇಡ ಅನ್ನೋದಷ್ಟೇ ನಾನು ಹೇಳಬಲ್ಲೆ ಎಂದರು ಜಯತೀರ್ಥ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳಿ ಬೈಕ್ ಹತ್ತಿದ ಅರ್ಜುನ್ಗೆ ಜಯತೀರ್ಥರು ಸುಳ್ಳು ಹೇಳುತ್ತಿದ್ದಾರೆ ಎಂದು ಬಲವಾಗಿ ಅನಿಸುತ್ತಿತ್ತು. ಅಂಥ ಊರಿನಲ್ಲಿ ಹೊಸ ಸ್ಟೇಷನ್ ಯಾಕಾದರೂ ಕಟ್ತಾರೆ? ಗೂಗಲ್ನಲ್ಲೇ ಇಲ್ಲದ ಊರೊಂದು ಇದೆ ಅನ್ನೋದನ್ನ ನಂಬೋದಕ್ಕೆ ಸಾಧ್ಯನಾ? ಕೈಯಲ್ಲಿ ಮ್ಯಾಪ್ ಇದೆ, ಒಂದು ಸತ್ಯಶೋಧನೆ ಆಗೇ ಬಿಡ್ಲಿ, ಟ್ರಾವೆಲ್ ಬ್ಲಾಗ್ ಕೂಡ ಆಗುತ್ತದೆ ಎಂದು ಎರಡೇ ದಿನದಲ್ಲಿ ಬೈಕ್ಗೆ ಗೋಪ್ರೋ ಕ್ಯಾಮೆರಾ ಸಿಕ್ಕಿಸಿ ಫೈಂಡಿಂಗ್ Kookri ಟ್ರಾವೆಲ್ ಬ್ಲಾಗ್ ಶುರು ಮಾಡಿಬಿಟ್ಟ. ಮ್ಯಾಪ್ನ ಜಾಡನ್ನು ಹಿಡಿದು Kookri ಎಂಬ ಬಿಂದುವಿಗೆ ತಲುಪಿದಾಗ ಅರ್ಜುನ್ಗೆ ಪಶ್ಚಾತ್ತಾಪವಾಗಿತ್ತು. ದಾರಿಯಲ್ಲಿ ಬೆಟ್ಟ ಕುಸಿದಿತ್ತು. ಬೈಕ್ ಹೋಗುವುದಕ್ಕೆ ಏನೂ ತೊಂದರೆ ಇರಲಿಲ್ಲ. ಆದರೆ ಮುಂದೆ ದಾರಿಯೇ ಇಲ್ಲದಿದ್ದರೆ ಜಯತೀರ್ಥ ಸುಳ್ಳು ಹೇಳಿರ್ಬೋದಾ? ಏನಾದರೂ ಆಗಿರಲಿ, ಹೇಗೂ ಜಯತೀರ್ಥ ಅವರನ್ನ interview ಮಾಡೋದಿದೆ, ವಿಜುವಲ್ಸ್ ಬೇಕಾಗುತ್ತದೆ ಎಂದು ಅರ್ಜುನ್ ಬೈಕ್ ಸ್ಟಾರ್ಟ್ ಮಾಡಿ ಕಿರುಹಾದಿಯಲ್ಲಿ ಮುಂದೆ ಸಾಗಿದ. ಕತ್ತಲಾಗುತ್ತಿದ್ದಂತೆ ಊರಿನ ಕುರುಹುಗಳು ಕಾಣಿಸಲಾರಂಭಿಸಿತು. ಅರ್ಜುನ್ ನಿಟ್ಟುಸಿರು ಬಿಟ್ಟ. ಅಲ್ಲೊಂದು ಮರದ ಕೆಳಗೆ ವಯಸ್ಸಾದ ವ್ಯಕ್ತಿಯೊಬ್ಬ ಕೂತಿದ್ದ. ಬಳಿಗೆ ಹೋದ ಅರ್ಜುನ್, ಇದು ಕೂಕ್ರಿಯಾ ಎಂದು ಕೇಳಿದ. ಹೌದು ಎಂದ ಆತ. ಓಹ್ ಸೂಪರ್, ನಾನೆಲ್ಲೋ ದಾರಿ ತಪ್ಪಿದ್ದೆ ಅನ್ಕೊಂಡೆ. ಇಲ್ಲ ಇಲ್ಲ, ಇದು ಕೂಕ್ರಿಯೇ. ಇಲ್ಲಿ ಜನ ಬರೋದು ಭಾರಿ ಅಪರೂಪ. ನೀವೇನ್ ಬಂದ್ರಿ ದಣಿ? ಆತ ಕೇಳಿದ. ಹೀಗೆ ಬಂದೆ. ಇಲ್ಲಿ ಉಳ್ಕೊಳ್ಳೋಕೆ ಜಾಗ ಎಲ್ಲಾದ್ರೂ ಸಿಗ್ತದಾ? ಏನು ಸಿಗದೆ, ನನ್ನ ಮನೆಯೇ ಉಂಟಲ್ಲ. ಇಲ್ಲಿ ಹೊಸೊಬ್ರು ಬಂದ್ರೆ ನನ್ನ ಮನೆಯಲ್ಲೇ ಉಳ್ಕೊಳ್ಳೋದು. ಓಹ್, ಭಾರಿ ಆಯ್ತಲ್ಲ, ನನ್ಗೂ ಉಳ್ಕೋಬೇಕಿತ್ತು. ಇನ್ನೇನ್ ಕತ್ಲಾಯ್ತಲ್ಲ, ನಡೀರಿ, ನಿಮ್ಮಂಥವ್ರು ಯಾರಾದ್ರೂ ಬರ್ತಾರಂತ ನಾನಿಲ್ಲಿ ಕಾಯ್ತಾ ಇರ್ತೇನೆ ಎಂದ ಆತ ಪಕ್ಕದಲ್ಲಿದ್ದ ಕೋಲೊಂದನ್ನು ಆಧಾರವಾಗಿ ಹಿಡಿದುಕೊಂಡು ಎದ್ದು ನಿಂತ. ಆತನ ಕಾಲು ನೋಡಿ ಅರ್ಜುನನ ಎದೆ ಜಲ್ಲೆಂದಿತು. ಆತನ ಎಡಗಾಲು ಮೂಳೆಯೇ ಇಲ್ಲದಂತೆ ನೇತಾಡುತ್ತಿತ್ತು. ಅರ್ಜುನನ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು. ಸಂಮೋಹನಕ್ಕೆ ಒಳಗಾಗದಂತೆ ಅರ್ಜುನ್ ಬೈಕ್ ಹತ್ತಿದರೆ ಆ ವ್ಯಕ್ತಿ ತನ್ನ ನೇತಾಡುವ ಕಾಲನ್ನು ಎಳೆದುಕೊಂಡು ಹಿಂದೆ ಕುಳಿತುಕೊಂಡ. ಬೈಕ್ ಕತ್ತಲ ಕೂಪದೊಳಗೆ ಹೋಗುತ್ತಿರುವಂತೆ ಅನಿಸುತ್ತಿತ್ತು. ಆದರೆ ಇಬ್ಬರ ನಡುವೆಯೂ ಮಾತು ಇರಲಿಲ್ಲ. ಆ ಕಾರಣವಾಗಿ ಆವರಿಸಿದ ಮೌನವನ್ನು ಮುರಿಯುವಂತೆ, ಏನಿದು, ಬೆಟ್ಟಗಳೆಲ್ಲ ಕುಸಿದು ಬಿದ್ದಿದೆ, ನಿಮ್ಮೂರಲ್ಲೂ ಭೂಕುಸಿತ ಆಗಿತ್ತಾ ಕೇಳಿದ ಅರ್ಜುನ್. ಹಿಂದಿನಿಂದ ಸದ್ದು ಬರಲಿಲ್ಲ. ಅರ್ಜುನ್ಗೆ ಚಳಿ ಹಿಡಿದಂತೆ ಆಯಿತು.
ಹಲೋ ಸರ್, ಇದೀರಾ ಅಥವಾ ಬಿದ್ದೋಗಿದ್ದೀರಾ ಎಂದ ಅರ್ಜುನ್. ಎಲ್ಲ ಚೆನ್ನಾಗಿದ್ದಿದ್ರೆ ನಾನು ಪ್ರಸಾದ ಆಗ್ಬೇಕಿತ್ತು, ಆದ್ರೆ ಅನ್ಯಾಯ ಆಯ್ತು. ಪ್ರಸಾದ ಭಕ್ಷಣೆಗೆ ಭಂಗ ಆಯ್ತು, kookri ಸರ್ವನಾಶ ಆಯ್ತು ಎಂದು ಹಿಂದಿನಿಂದ ಕೀರಲು ಧ್ವನಿ ಕೇಳಿಸಿತು. ಜಯತೀರ್ಥರು ಹೇಳಿದ ಕತೆ ಪೂರ್ತಿಯಾಗಿ ಒಮ್ಮೆ ಕಣ್ಮುಂದೆ ಹಾದು ಹೋದಂತಾಯಿತು. ಅರ್ಜುನ ಗಕ್ಕನೆ ಗಾಡಿ ನಿಲ್ಲಿಸಿ ಬೈಕ್ನಿಂದ ಜಿಗಿದು ಬಿಟ್ಟ. ಹಿಂದೆ ಕುಳಿತಿದ್ದಾತ ಬೈಕ್ನ ಜೊತೆಗೆ ಬಿದ್ದು ಬಿಟ್ಟ. ಬಡ್ಕದ ತೂಮಲೆ, ತೆಂಕದ ನೀರ್ಮಲೆ, ಮೋಡದ ಬಾನ್ಮಲೆ, ಪಡ್ಡದ ಮಣ್ಮಲೆ, ಮತ್ತೆ ಎದ್ದು ನಿಲ್ಲುವ ಕಾಲ ಬಂದಿದೆ. ಜಾಮನಿಗೆ ಪ್ರಸಾದ ಸಿಕ್ಕಿದೆ. ಮೂಳೆ ಕಟಕಟ, ಮೂಳೆ ಕಟಕಟ ಕಟ ಎಂದು ಆತ ಅಬ್ಬರಿಸಬೇಕಾದರೆ ಅರ್ಜುನನ ಬಾಯಿಂದ ಮಾಚಾ ಅನ್ನುವ ಉದ್ಗಾರವೊಂದು ಹೊರಗೆ ಬಿತ್ತು. ಎಂದು ಬೊಬ್ಬಿರಿದ ಮಾಚ ನೆಲದ ಮೇಲೆ ತೆವಳುತ್ತಾ ಅರ್ಜುನನನ್ನು ಸಮೀಪಿಸತೊಡಗಿದ. ಅರ್ಜುನ್ನ ಜಂಗಾಬಲವೇ ಉಡುಗಿ ಹೋಗಿತ್ತು. ಮಾಚ ನಿಧಾನವಾಗಿ ಅರ್ಜುನನಿಗೆ ಹತ್ತಿರವಾಗತೊಡಗಿದ. ಜಯತೀರ್ಥ ಕೈ ಹಿಚುಕಿಕೊಳ್ಳುತ್ತಿದ್ದರು. ಆ ಹುಡುಗನಿಗೆ ಕೂಕ್ರಿಯ ದಾರಿ ತೋರಿಸಲೇಬಾರದಾಗಿತ್ತು ಎಂದು ಅವರಿಗೆ ಪಶ್ಚಾತ್ತಾಪವಾಗುತ್ತಿತ್ತು. ಮಲಗಲು ಪ್ರಯತ್ನಪಟ್ಟವರನ್ನು ಮೊಬೈಲ್ನ ನೋಟಿಫಿಕೇಶನ್ ಸದ್ದು ಏಳುವಂತೆ ಮಾಡಿತು. ಅದು ಅರ್ಜುನ್ನ ಯೂಟ್ಯೂಬ್ ಚಾನೆಲ್ನ ನೋಟಿಫಿಕೇಶನ್. ಕ್ಲಿಕ್ ಮಾಡಿದರು. ವಿಡಿಯೋದಲ್ಲಿ ಏನೂ ಕಾಣಿಸುತ್ತಿರಲಿಲ್ಲ. ಪೂರ್ತಿ ಕತ್ತಲು. ವಾಲ್ಯೂಮ್ ಜಾಸ್ತಿ ಮಾಡಿದವರಿಗೆ ಗಾಳಿ ಗುಯ್ಗುಡುವ ಸದ್ದು ಕೇಳಿಸಿತು. ನಿಧಾನಕ್ಕೆ ತೆರೆಯ ಮೇಲೆ ದೃಶ್ಯ ಕದಲಲು ಆರಂಭಿಸಿತು. ಅಲ್ಲಿದ್ದ ಅರ್ಜುನ್ ತನ್ನ ಎಡತೊಡೆಯನ್ನು ಸೀಳಿಕೊಂಡು ವಿಕಾರವಾಗಿ ನರಳುತ್ತಾ ಮೂಳೆಯನ್ನು ಕೀಳಲು ಯತ್ನಿಸುತ್ತಿದ್ದ. ಆತನ ಕಣ್ಣುಗಳು ರಕ್ತ ಕೆಂಪು ಬಣ್ಣಕ್ಕೆ ತಿರುಗಿದ್ದವು. ನೇರವಾಗಿ ಕ್ಯಾಮ್ರಾ ನೋಡಿದ ಆತ, ಮೂಳೆ ಕಟಕಟ, ಮೂಳೆ ಕಟಕಟ ಕಟ ಕಟ ಎಂದು ಅಬ್ಬರಿಸತೊಡಗಿದ. ದೊಡ್ಡದಾಗಿ ಏನೋ ಮುರಿದ ಸದ್ದಿನೊಂದಿಗೆ ವಿಡಿಯೋ ಆಫ್ ಆಯಿತು. ಜಯತೀರ್ಥ ನಡುಗುತ್ತಿದ್ದರು. ಗಂಟಲ ಪಸೆ ಆರಿ ಹೋಗಿತ್ತು. ತೂರಾಡುತ್ತಾ ಹೊರಗೆ ಬಂದವರು ಘಟಘಟನೆ ನೀರು ಕುಡಿದರು. ಅವರ ದೃಷ್ಟಿ ಮೇಜಿನ ಮೇಲಿದ್ದ ಬಟ್ಟೆ ಸುತ್ತಿದ ಕಟ್ಟಿನತ್ತ ಹರಿಯಿತು. ಮೆಲ್ಲನೆ ಅದರ ಬಳಿ ಸರಿದು ಕಟ್ಟು ಬಿಡಿಸತೊಡಗಿದರು. ಅಲ್ಲಿ ಬೆಳ್ಳನೆಯ ಮೂಳೆಯ ಜೊತೆಗೆ ಮಾಂಸ ಮೆತ್ತಿದ ಹೊಸ ಮೂಳೆಯೊಂದಿತ್ತು. ಅದರಿಂದ ರಕ್ತ ತೊಟ್ಟಿಕ್ಕುತ್ತಿತ್ತು. ಜಯತೀರ್ಥ ಅಯ್ಯೋ ಎಂದು ಕೂಗುತ್ತಾ ಅಲ್ಲೇ ಕುಸಿದು ಬಿದ್ದರು. ನೆಲಕ್ಕೆ ಬಿದ್ದ ಮೂಳೆಗಳಿಂದ ಸದ್ದು ಬರತೊಡಗಿತು. ಕಟ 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 ಕಟ.